ಶರಣಶ್ರೀ ರುದ್ರಪ್ಪಣ್ಣನವರು ಅನುಭಾವಿ ದಂಪತಿಗಳು. ಈಗ ಕಾರ್ಯಕ್ರಮದ ಸ್ವಾಗತ. ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಅನುಭಾವಿಗಳಿಗೆ ಪುಷ್ಪಗುಚ್ಛವನ್ನು ನೀಡುತ್ತಾ ಗ್ರಂಥ ಪುಷ್ಪ ಸಮರ್ಪಣೆಯನ್ನು ನೀಡುವುದರೊಂದಿಗೆ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತಿಸಿಕೊಳ್ಳೋಣ. ಪಿ ರುದ್ರಪ್ಪಣ್ಣನವರಿಗೆ ಅನುಭಾವಿಗಳು ಇವರಿಗೆ ಅನುಶ್ರೀ ಬಂದು ಪುಷ್ಪ ಕೊಟ್ಟು ಸ್ವಾಗತಿಸಿಕೊಳ್ಳಬೇಕು.
ಇಲ್ಲಿದ ಹಂಗೆ ಸ್ಟಾರ್ಟ್ ಇರ್ತದೆ, ಫೋಟೋ ಹೊಡೆದ್ರೆ ಹ್ಞೂ ಅನ್ನೋಕೆ ಬರ್ತದೆ.
ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಗೌರಮ್ಮ ಬಾವಿತಾಳ್ ಇವರಿಗೆ ಶಾಂಭವಿಯಾದ ಗೌರಮ್ಮ ಬಾವಿತಾಳ್ ಇವರಿಗೆ ಶಾಂಭವಿ ಗ್ರಂಥ ಪುಷ್ಪ ಸಮರ್ಪಣೆಯನ್ನು ಮಾಡಬೇಕು.
ಇದು ಆಗ್ತಾನೇ ಇರ್ತದೆ.
ಚಂದ್ರೇಗೌಡ ಹರೇಟನೂರು, ಶರಣಶ್ರೀ ಚಂದ್ರೇಗೌಡ ಹರೇಟನೂರು ಇವರಿಗೆ ರಾಜೇಶ್ವರಿಯಿಂದ ಗ್ರಂಥ ಪುಷ್ಪ ಸಮರ್ಪಣೆ.
ಸರಿಯಾಗಿ ಹೇಳಮ್ಮ, ಸ್ಪಷ್ಟವಾಗಿ ಹೇಳಿ, ಕೇಳಿಲ್ಲ ಅವ್ರಿಗೆ.
ಇವರು ವೇದಿಕೆಯನ್ನು ಅಲಂಕರಿಸಿ ಪ್ರಾಸ್ತಾವಿಕ ನುಡಿಯನ್ನು ಮಾತನಾಡಬೇಕು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಿರುಗಾಳಿ ಬೀಸಿ ಮರವ ಮುರಿವಂತೆ ಸುಳಿವು ಸುಳಿಯದೆ ತಂಗಾಳಿ ಪರಿಮಳದೊಡಗೂಡಿ ಸುಳುವ ಸುಳಿಯಬೇಕು. ನಿಂದರೆ ನೆಟ್ಟನೆ ಭಕ್ತನಾಗಿ ನಿಲ್ಲು, ನಡೆದರೆ ನೆಟ್ಟನೆ ಜಂಗಮನಾಗಿ ನಡೆ. ನಿಂದು ಭಕ್ತನಾಗದವ, ನಡೆದು ಜಂಗಮನರಿಯದವ, ಉಭಯ ಭ್ರಷ್ಟರನ್ನೇನೆಂಬ ಕಾರಣ ಗುಹೇಶ್ವರ. ವಿಶ್ವಗುರು ಮಹಾಮಾನವತಾವಾದಿ ಸ್ತ್ರೀಕುಲ ಉದ್ಧಾರಕ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಪ್ಪ ಬಸವಣ್ಣನವರನ್ನ ಸ್ಮರಿಸಿಕೊಂಡು ಅವರ ಕಾಲದ ಎಲ್ಲ ಶರಣ ಸಂತ ಮಹಾಂತರನ್ನ ಭಕ್ತಿಪೂರ್ವಕವಾಗಿ ಸ್ಮರಿಸಿ ಈ ಒಂದು ಶ್ರಾವಣ ಮಾಸದಲ್ಲಿ ನಡೀತಕ್ಕಂಥ ಮೌಢ್ಯ ಮುಕ್ತ ಬದುಕಿಗಾಗಿ ವಚನ ಶ್ರಾವಣ ಎರಡನೇ ದಿನದ ಕಾರ್ಯಕ್ರಮ ಇಂದು ಬಸವಪುರ (ಇ.ಜೆ) ಗ್ರಾಮದಲ್ಲಿ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಅನುಭಾವಿಗಳಾಗಿ ಆಗಮಿಸಿರ್ತಕ್ಕಂಥ ಶರಣರಾಗಿರ್ತಕ್ಕಂಥ ಪಿ ರುದ್ರಪ್ಪಣ್ಣವರಲ್ಲಿಯೂ ಕೂಡ ಭಕ್ತಿಪೂರ್ವಕ ಶರಣಾರ್ಥಿಗಳನ್ನು ಸಲ್ಲಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಸಿದ್ದರಾಮಪ್ಪಣ್ಣ ಸಾವ್ಕಾರ್ ಮಾಡಿಸೋರು ಇವರಲ್ಲಿಯೂ ಕೂಡ ಭಕ್ತಿಪೂರ್ವಕ ಶರಣಾರ್ಥಿಗಳನ್ನು ಸಲ್ಲಿಸಿ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಈ ಮನೆಯ ಹಿರಿಯ ಜೀವಿಯಾಗಿರ್ತಕ್ಕಂಥ ಗೌರಮ್ಮ ತಾಯಿಯವರಲ್ಲೂ ಶರಣಾರ್ಥಿಗಳನ್ನು ಸಲ್ಲಿಸಿ, ಅದೇ ರೀತಿಯಾಗಿ ಈ ಹೊತ್ತಿನ ದಾಸೋಹಿಗಳಾಗಿರ್ತಕ್ಕಂಥ ಶರಣರಾಗಿರ್ತಕ್ಕಂಥ ವೀರಭದ್ರಪ್ಪಣ್ಣ ಬಾವಿತಾಳ್ ಅವರಲ್ಲಿಯೂ ಕೂಡ ಶರಣಾರ್ಥಿಗಳನ್ನು ಸಲ್ಲಿಸಿ, ಅವರಿವರೆನ್ನದೇ ಮುಂದೆ ಆಸೀನರಾಗಿರ್ತಕ್ಕಂಥ ಎಲ್ಲ ಶರಣರೇ ಶರಣಿಯರೇ ಮುದ್ದು ಮಕ್ಕಳೇ, ನಿಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು. ಪ್ರತಿ ವರ್ಷ ನಡೆಯುವಂತೆ ಮನೆಯಲ್ಲಿ ಮಹಾಮನೆಯ ಕಾರ್ಯಕ್ರಮ ಇವತ್ತು ಎರಡನೇ ದಿನ ಬಸವಪುರ (ಇ.ಜೆ) ಗ್ರಾಮದಲ್ಲಿ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಇನ್ನೂ ಸಾಕಷ್ಟು ಮಂದಿ ಆಗಮಿಸಬೇಕಂತ ನಮ್ಮ ಒಂದು ಕಳಕಳಿ. ಯಾಕಂತಂದ್ರೆ ಇದು ಜೀವನದಾಗ ಎಲ್ಲಿಯೂ ಸಿಗೋದಿಲ್ಲ ಇಂಥ ಒಂದು ಕಾರ್ಯಕ್ರಮ. ಶರಣರ ವಿಚಾರಗಳನ್ನ ನೀವು ಕೇಳ್ಬೇಕಂತೇಳಿ ಅದರಲ್ಲಿ ಇವತ್ತು ಲಿಂಗಾಯತ ಧರ್ಮದಲ್ಲಿ ಹುಟ್ಟಿರ್ತಕ್ಕಂಥವ್ರು ಇದನ್ನು ಕೇಳಿಲ್ಲ ಅಂದ್ರೆ ಅವರು ಹುಟ್ಟಿದ್ದು ಸಾರ್ಥಕ ಇಲ್ಲ ಅಂತಕ್ಕಂಥ ಪರಿಸ್ಥಿತಿ.
ಅದಕ್ಕೆ ಇಂಥ ಒಂದು ಗ್ರಾಮದಲ್ಲಿ ಸರಿಸುಮಾರು ಅಂತಂದ್ರೂ ಬರೀ ಒಂದು ಓಣಿಯಲ್ಲಿ ಗ್ರಾಮದಲ್ಲಿ ಬಂದ್ರೆ ಒಂದು 100-200 ಜನ ಬರಬೇಕು. ಶರಣರ ವಿಚಾರಗಳನ್ನ ಮತ್ತೆ ಮತ್ತೆ ನಾವು ಕಲಿಬೇಕು. 900 ವರ್ಷಗಳು ಕಳೆದರೂ ಕೂಡ ಇವತ್ತು ವಿಚಾರಗಳು ಮನೆ ಮನೆಗೆ ಇನ್ನೂ ತಲುಪಿಸ್ಲಿಕ್ಕೆ ನಾವು ಪ್ರಯತ್ನ ಪಡ್ತೀವಿ ಅಂದ್ರೆ ಇದು ಎಂತ ವಿಪರ್ಯಾಸ. ಕಾರಣ ಇಷ್ಟೇ, ನೀವು ಯಾರು ಜಾಗೃತರಾಗುವಲ್ರಿ. ಈ ಶರಣರ ವಿಚಾರಕ್ಕೆ ಇನ್ನೂ ನಮ್ಮನ್ನು ಒತ್ತಿ ಒತ್ತಿ ಕರಿಬೇಕಂತ ಹೇಳ್ತೀರಿ ನೀವು. ಇದು ಎಲ್ಲಿ ಸಿಗೋದಿಲ್ಲ. ಶರಣ ತಾಯಿ ತಂದೆಗಳೇ, ನಿಮಗೆ ವಿನಂತಿ ಮಾಡ್ಕೊಳ್ತೀನಿ, ಇಂಥ ಕಾರ್ಯಕ್ರಮ ನಾವು ನೀವು ಭಾಗಿಯಾಗದೆ ಒಂದು ಪುಣ್ಯ. ಬಸವಣ್ಣನ ಎದುರಿನಲ್ಲಿ ಇವತ್ತು ನಾವು ನಿಂತ್ಕೊಂಡು ಮಾತಾಡೋದು ಪುಣ್ಯ, ನೀವು ಕೇಳೋದು ಇನ್ನೂ ಪುಣ್ಯ. ಇಂಥ ಪುಣ್ಯ ಕಾರ್ಯಕ್ಕೆ ನಿಜ ನಾವು ಈಗ ಬರೋದಾಗ ಬಸವನಗೌಡರು ನಾವು ಮಾತಾಡ್ಕೊಂಡು ಬಂದ್ವಿ. ನಮಗೆ ಇವತ್ತು ಫೋನ್ ಮಾಡಿಲ್ಲ ಅಣ್ಣ, ನಮಗೆ ನಮ್ಮ ಡ್ಯೂಟಿ ಅದು ಅಂತ ಬಂದ್ವಿ ನಾವೀಗ. ಅವ್ರಿಗೆ ಸುಮ್ಮನೆ ಬಂದ ಕೂಡಲೇ ಜೋಕ್ ಮಾಡಿದ್ವಿ, ನೀವು ನಮಗೆ ಫೋನ್ ಮಾಡ್ಲಿಕ್ಕೆ ಕರೆದಿಲ್ಲ ಅಂತ ಮೊನ್ನೆ ಹೇಳಿದ್ರು ಅವ್ರು. ನಮಗೆ ಬೇಕಾಗಿಲ್ಲ, ನಮ್ಮ ಕೆಲಸ ಇದು. ಇದಕ್ಕೆ ಯಾರು ಕರೀಲೇಬೇಕು, ಕರೆಸ್ಕೋಬೇಕು. ಒಂದ್ಸಲ ಫೋನ್ ಮಾಡಿದ್ರೆ ಬರ್ತೀವಿ, ಎರಡ್ ಸಲ ಫೋನ್ ಮಾಡಿದ್ರೆ ಬರ್ತೀವಿ. ದಯವಿಟ್ಟು ಯಮ್ಮ ನಿಮಗೂ ಕೂಡ ವಿನಂತಿ, ಎಲ್ಲಿಯಾದ್ರೂ ಈ ಕಾರ್ಯಕ್ರಮ ಐತಂದ್ರೆ ಮೊದಲು ನೀವು ರೆಡಿಯಾಗಿ ಬರ್ಬೇಕು. ಕಾರಣ ಏನಂತಂದ್ರೆ ಶರಣರು ಹೋರಾಟ ಮಾಡಿದ್ದೆ ನಿಮ್ ಸಲುವಾಗಿ, ನಿಮ್ಮನ್ನ ಮುಖ್ಯ ವಾಹಿನಿಗೆ ತರ್ಬೇಕಂತೇಳಿ ಮಾಡಿದ್ರು ಅವರು. ಇದು ಮನೆಯಲ್ಲಿ ಮಾಮನೆ ಕಾರ್ಯಕ್ರಮ ಏನಂದ್ರೆ ನೀವು ಬರೀ ಕಸ ಮೊಸರೆ ಅದು ಬಿಟ್ಟು ಹೊರಗೆ ಬರ್ರಿ, ಜಗತ್ತು ಅದು ಬಿಟ್ಟು ಯೋಚನೆ ಮಾಡ್ತಕ್ಕಂಥದ್ದು ಬಹಳಷ್ಟು ಇದೆ. ಅದನ್ನ ತಿಳಿಸ್ಬೇಕಂತ ಅಪ್ಪ ಬಸವಣ್ಣನವರು ಅವತ್ತು ಹೋರಾಡಿದ್ರು ನಿಮಗೋಸ್ಕರವಾಗಿ. ನಿಮ್ಮನ್ನ ಸಾಕ್ಷಾತ್ ದೇವರ ಸ್ವರೂಪ ಮಾಡಿದ್ರು. ನೀವು ಈ ಶ್ರಾವಣ ಮಾಸದಲ್ಲಿ ಮಾಡ್ತಕ್ಕಂಥ ಕೆಲಸ, ಕಲ್ಲು ನಾಗರ ಕಂಡರೆ ಹಾಲೆಯವರಯ್ಯ, ದಿಡ ನಾಗರ ಕಂಡರೆ ಕೊಲ್ಲೆಂಬರಯ್ಯ, ಉಣ್ಣುವ ಜಂಗಮ ಬಂದರೆ ನಡೆಯಂಬರಯ್ಯ, ಉಣ್ಣದ ಜಂಗಮಕ್ಕೆ ಬೋನವ ಹಿಡಿಯುವರಯ್ಯ. ಮತ್ತೆ ಏನಿದು, ಮನೆಗೆ ಯಾರಾದ್ರೂ ಊಟ ಕೊಡಂತ ಕೇಳಿದ್ರೆ ಇಲ್ಲಂತೀವಿ, ಅಲ್ಲಿ ಉಳ್ಳಾರ್ದು ಹೋಗಿ ನಾಗಪ್ಪಗೆ ಹಾಲು ಸುರಿತೀವಿ. ಮತ್ತೆ ಇದು ಮೌಢ್ಯ ಅಲ್ಲೇ? ಇದನ್ನೇ ಶರಣರು ಬ್ಯಾಡಂದ್ರು. ಮೌಢ್ಯ ಮುಕ್ತವಾಗಿ ಬದುಕ್ರಿ, ಆ ಹಾಲನ್ನ ಯಾರಿಗಾದ್ರೂ ಇಲ್ಲರಿಗೆ ಕೊಡ್ರಿ, ಇಲ್ಲ ನಮ್ಮ ಮನೆಯಲ್ಲಿ ಮಕ್ಕಳಿಗೆ ಕೊಡ್ರಿ ಕುಡಿಯಕ, ಬೇಡ ನಿಮ್ಗೆ ಹೆಚ್ಚಾದ ಶ್ರೀಮಂತರಿದ್ರ ಬೇರೆ ಕೊಡ್ರಿ. ಮಾದರಿ ಆಗಲಿ ಬಸವಪುರ ಈಜ ಗ್ರಾಮ. ನಾಳೆ ಎಂದು ಪಂಚಮಿ ಐತಲ್ಲ ಅವತ್ತು ಹಾಲು ಕೊಡ್ರಿ ನೀವು ಹೋಗಿ ಬಡ ಮಕ್ಕಳಿಗೆ, ಇಲ್ಲ ಶಾಲೆಯಲ್ಲಿ ಇರ್ತಕ್ಕಂಥ ಸರ್ಕಾರಿ ಶಾಲೆಗೆ ಹೋಗಿ ಮಕ್ಕಳಿಗೆ ಹಾಲು ವಿತರಣೆ ಮಾಡ್ರಿ. ಇದೇ ಮೌಢ್ಯ ಮುಕ್ತ, ಬೇರೆ ಏನಿಲ್ಲ. ಆಮೇಲೆ ಬೆಳಗ್ಗೆ ಮುಂಜಾನೆ ಎದ್ದು ಗುಡಿಗೆ ಅದು ಬೇಡ. ಆದ್ರೆ ನೀರ ಕಂಡಲ್ಲಿ ಮುಳುಗುವರಯ್ಯ, ಮರವ ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಜಲವ ಒಣಗುವ ಮರವ ನೆಚ್ಚಿದವರು ನಿಮ್ಮ ನೆತ್ತ ಬಲ್ಲರು ಕೂಡಲ ಸಂಗಮ ದೇವ. ಈಗ ನೋಡ್ಬೇಕು, ಶ್ರಾವಣ ಮಾಸದಾಗ ಪೇಷಂಟ್ ಜಗ್ಗಿರ್ತಾವಂತ ಡಾಕ್ಟ್ರಿಗೆ, ಅದು ಎಸ್ಪೆಷಲಿ ಹೆಣ್ಮಕ್ಳು. ಅಕ್ಕ ಯಾಕೆ ಹೇಳು? ಬೆಳಗ್ಗೆ ಎದ್ದು ತಲೆ ತೊಳ್ಕೊಂತಲ್ಲ ತಣ್ಣೀರು, ಆ ಗಿಡಕ್ಕೆ ಹೋಗ್ಬೇಕಲ್ಲ ಬೆಳಗ್ಗೆ 2 ಗಂಟೆಗೆ, 4 ಗಂಟೆಗೆ, 5 ಗಂಟೆಗೆ ಕಾಂಪಿಟೇಷನ್ ಮೇಲೆ ಹೋದ್ರಿ ನೀವು. ಅದನ್ನ ಬೇಡ ಅಂತೇಳಿ ಈ ಒಂದು ಶ್ರಾವಣ ಮಾಸದಲ್ಲಿ ವಚನ ಶ್ರವಣ ನಡೆಯೋದು. ಅದರಿಂದ ನಮಗೆ ಬದುಕು ಹಸನಾಗಲ್ಲ. ಶರಣರು ನಮಗೆ ಬದುಕು ಹಸನಾಗ ಗುಡುಗುಡಿ ಸ್ತುತ್ರ ಅಂತ ಹೇಳಿಲ್ಲ ಅವರು. ಕಲ್ಲು ದೇವರಲ್ಲ, ಮಣ್ಣು ದೇವರಲ್ಲ, ಮರ ದೇವರಲ್ಲ, ಕಾಶಿ ರಾಮೇಶ್ವರ ವಿಶ್ವನಾಥ ದೇವರಲ್ಲ, ಪಂಚಲೋಕಗಳಿಂದ ಮಾಡಿದ ದೇವರು ದೇವರಲ್ಲ. ತನ್ನ ತಾನಾರೆಂದು ತಿಳಿದು ತಾನೇ ಅಪ್ರಮಾಣ ಕೂಡಲ ಸಂಗಮ ದೇವ. ನನ್ನ ನಾನು ಯಾರ ತಿಳ್ಕೊಂಡ್ಬಿಟ್ರೆ ನಾನೇ ದೇವರು, ನೀವೇ ನಮಗೆ ದೇವರು, ನಾವು ನಿಮಗೆ ದೇವರು ಅಂತ ಶರಣರು ವಿಚಾರ ಮಾಡಿಕೊಟ್ಟು ಹೋದ್ರು. ಅದು ಬಿಟ್ಟು 2 ಗಂಟೆಗೆದ್ದು ಆ ಬನ್ನಿಗಿಡ ಸುತ್ತಾರೆ ಅಂತ ಅವ್ರು ಹೇಳಿಲ್ಲ. ನೀವು ಇನ್ನೂ ಸುತ್ತರಿತೀರಂತ ಅನ್ಕೊಂಡಿವಿ, ಇಲ್ಲಾಂದ್ರೆ ನೀವೇ ನಿಜ ಶರಣರು ಬಿಟ್ಟಿರಂದ್ರೆ. ಇದಿರದೇ ವಚನದ ತಲೆಬರ ಏನೈತೆ ಅಂದ್ರೆ ಶ್ರಾವಣ ಮಾಸದ ಮೌಢ್ಯ ಮುಕ್ತರಾಗ್ರಿ, ಅದರಿಂದ ಏನು ಆಗಲ್ಲ. ನಾವು ದುಡಿದ್ರೆ, ನಾವು ಕೆಲಸ ಮಾಡಿದ್ರೆ ನಮಗೆ ಸಿಗ್ಲಿಕ್ಕೆ ಸಾಧ್ಯತೆ ಇದೆ ಪ್ರಸಾದ. ತನು ಸುದ್ದಿಗಾಗಿ ನಾವು ಕಾಯಕ ಮಾಡಬೇಕು, ಮನಸ್ಸುದ್ದಿಗಾಗಿ ಇಷ್ಟಲಿಂಗ ಮಾಡಂತ ಹೇಳಿದ್ರು, ಮತ್ತೆ ಭಾವ ಶುದ್ಧಿಗಾಗಿ ದಾಸೋಹ ಮಾಡಂತ ಹೇಳಿದ್ರು ಶರಣರು. ಇಂಥ ಒಂದು ಪದ್ಧತಿ ಯಾವ ಧರ್ಮದಲ್ಲಿ ಇದೆ ನಿಮಗೆ? ದಾಸೋಹದ ಕಲ್ಪನೆ ನೀವು ದುಡಿದ್ರಾಗ ಒಂದು 10% ನೀವೇನ್ ಮಾಡಿದ್ರು ದಾಸೋಹ ಮಾಡ್ರೆ ಅದೇ ನಿಮ್ಮ ಜನ್ಮ ಸಾರ್ಥಕ ಆಗುತ್ತೆ. ಅದು ಬಿಟ್ಟು ಎಲ್ಲೋ ಇಲ್ಲದ ದೇವರನ್ನ ಯಾಕೆ ಹುಡುಕ್ತರು ಕಲ್ಲು ಮುಳ್ಳುಗಳ ಗುಡಿಯೊಳಗೆ? ಎಲ್ಲಿ ಇರದೇ ಇರ್ತಕ್ಕಂಥ ದೇವ್ರು ನೀವು ಯಾಕೆ ಹುಡುಕ್ತೀರಿ? ನಿಮ್ಮ ಮುಂದೆ ಅದೇನೆ, ನಿಮ್ಮ ಅಂತರಾತ್ಮದಲ್ಲಿ ಅದನ, ನಿಮ್ಮಲ್ಲೇ ಅಡಿಗೆನ, ನಿಮ್ಮ ಮುಂದೆನೆ ಕಣ್ಣಿಗೆ ಕಾಣ್ತಕ್ಕಂಥ ದೇವ್ರು ಬಿಟ್ಟು ಕಾಣದೇ ಇರ್ತಕ್ಕಂಥ ದೇವರಿಗೆ ನೀವು ಹೋಗ್ಬಾರ್ದು ಮೌಢ್ಯ ಮುಕ್ತವಾಗಿರ್ತಕ್ಕಂಥ ಇವತ್ತು ಬದುಕಿಗಾಗಿ ಈ ವಚನ ಶ್ರವಣ ಅಂತಕ್ಕಂಥದ್ದು. ಶರಣರು ನಮಗೆ ಏನು ಕಲಿಸಿಲ್ಲ? ಊಟ ಮಾಡೋದು ಕಲಿಸ್ಯಾರ, ಉಡೋದು ಕಲಿಸ್ಯಾರ, ನಡೆಯೋದು ಕಲಿಸ್ಯಾರ, ಮಾತಾಡೋದು ಕಲಿಸ್ಯಾರ, ಎಲ್ಲವೂ ಹೇಳ್ಯಾರ ಅವರು. ಮಾತೆ ನಿಮ್ಮ ಹಗೆ ನುಡಿಯು, ಮಾತೆ ನಿಮ್ಮ ಹಗೆ ಕೊಲೆಯು, ಮಾತೆ ನಿಮ್ಮ ಸರ್ವ ಸಂಪದವು ಲೋಕಕ್ಕೆ ಮಾತೇ ಮಾಣಿಕ್ಯ. ನೋಡ್ರಿ ಎಷ್ಟು ಸರಳವಾಗಿ ಸುಂದರವಾಗಿ ಎಲ್ಲರಿಗೆ ಮನ ಮುಟ್ಟುವಂತಿದೆ. ಅಯ್ಯ ಎಂದರೆ ಸ್ವರ್ಗ, ಎಲವೋ ಎಂದರೆ ನರಕ. ಸ್ವರ್ಗ ನರಕಗಳ ಬೇರೆಲ್ಲ ಕಾಣಿರು ಅಂತ ಹೇಳ್ಬಿಟ್ರ ಇಷ್ಟೇ. ಅಯ್ಯ ಅಂದ್ಬಿಟ್ರೆ ಸಾಕಂತ ಸ್ವರ್ಗಕ್ಕೆ ಹೋತು, ಎಲೆ ಅಂದ್ರೆ ನರಕಕ್ಕೆ ಹೋತು. ಇದು ವೆರಿ ಸಿಂಪಲ್ ಆಗಿರ್ತಕ್ಕಂಥದ್ದು. ನಿಮಗೆ ಗೊತ್ತಿಲ್ಲ ಅಂತ ನಾನು ಭಾವಿಸಿಲ್ಲ, ನಿಮಗೆಲ್ಲರಿಗೂ ಗೊತ್ತುಂಟು. ಈಗ ಉದಾಹರಣೆ, ನಾವು ಎಲ್ಲಾದ್ರೂ ಒಂದು ಬಸ್ನಾಗ ಹೋಗ್ಬೇಕಾದ್ರೆ ಈಗ ಅವ್ರು 3 ಸೀಟ್ ಬಂದು ಕೂತಿರ್ತಾರೆ. ಅಲ್ಲಿ ಹೋಗಿ ನೀವು ರಿಕ್ವೆಸ್ಟ್ ಮಾಡ್ರಿ, ಮತ್ತೆ ಸ್ವಲ್ಪ ಜಾಗ ಕೊಡ್ರಿ ಅಂತ. ಇಷ್ಟಂದ್ರೆ ಅವ್ರು ಹಂಗೆ ಸರಿದು ಪೂರ ಹತ್ತಿಗೆ ಕುಂದಿರ್ತಾರೆ. ಏ ಸರಿ ಅಂದ್ರೆ, ಏ ಹೋಗಲ್ಲ ಅಂತಾರ ಅವ್ರು. ನೀವು ನೋಡಿ ಹೋದ್ರೆ, ಏ ಸರಿ ಆ ಕಡೆ ಅಂದ್ರೆ, ಏ ಹೋಗ ಕಡೆ 3 ಸೀಟ್ ತುಂಬೈತೆ ಅಂತಾರ. ಅದೇ ಅಯ್ಯ ಎಂದರೆ ಸ್ವರ್ಗ. ಸ್ವರ್ಗ ಎಲ್ಲಿಲ್ಲ ಬೇರೆ, ಅದೇ ಸ್ವರ್ಗ. ಅವ್ರು ಸೀಟ್ ಕೊಟ್ಬಿಟ್ರಲ್ಲ ಸ್ವರ್ಗ. ಏ ಎಲ್ಲಿ ಹೋಗಂದ್ರೆ ಅದು ನರಕ.
ಬ್ಯಾರೆ ಅದೊಂದು ಇಲ್ಲ, ಅದೊಂದು ಎಲ್ಲೇ ಲೋಕ ಇಲ್ಲ, ನರಕ ಲೋಕ ಸ್ವರ್ಗ ಲೋಕ ಇಲ್ಲಿಲ್ಲ, ಇಲ್ಲೇ ಐತೆ. ನಾವು ದಿನ ಸತ್ಯವನ್ನೇ ನುಡಿಬೇಕು, ಸತ್ಯವನ್ನೇ ಮಾತಾಡಬೇಕು, ಸತ್ಯದ ಜೊತೆಗೆ ನಾವು ಬದುಕಬೇಕಂತ ತಿಳ್ಕೊಂಡ್ರೆ ಇದೇ ಶರಣರ ಹಾಕಿಕೊಟ್ಟ ಮಾರ್ಗ. ಇದನ್ನೇ ನಾವು ಮೌಢ್ಯ ಮುಕ್ತ ಬದುಕಿಗಾಗಿ ವಚನ ಶ್ರಾವಣ. ಶರಣರು ಬೇರೆ ಏನನ್ನೂ ಹೇಳಿಲ್ಲ. ನಾವು ದುಡಿಮೆಯನ್ನ ನಂಬಬೇಕು. ನಮ್ಮ ದುಡಿಮೆಯಿಂದ ಬಂದಿರತಕ್ಕಂತ ಹಣದಿಂದ ನಾವು ಏನ್ ಮಾಡ್ಬೇಕು, ಅದರಲ್ಲಿ ಸ್ವಲ್ಪ ಆದ್ರೂ ಸ್ವಲ್ಪ ಹಂಚಬೇಕು, ಹಂಚಿ ತಿನ್ಬೇಕು. ತಿನ್ಲಾರ್ದವ್ರಿಗೆ ಕೊಡಬಾರ್ದು, ತಿಂಬರಿಗೆ ಕೊಡ್ಬೇಕಂತ ತತ್ವನೇ ಶರಣ ತತ್ವ. ಅದೇ ನಾನು ಹೇಳ್ದಲ್ಲ, ಕಲ್ಲು ನಾಗಪ್ಪ ಹೋಗಿ ಹಾಲು ಹಾಕಿದ್ರೆ ಅದು ಯಾರಿಗೂ ಉಪಯೋಗ ಆಗುತ್ತೆ? ಅದು ಯಾರಿಗೂ ಉಪಯೋಗ ಆಗಲ್ಲ. ಅದಕ್ಕೆ ಕುಡಿತಕ್ಕಂಥ ಮಕ್ಕಳಿಗೆ ಹಾಲನ್ನು ಕೊಡ್ರಿ ಅನ್ನುವ ದೃಷ್ಟಿಕೋನದಿಂದಲೇ ಇದು ಶ್ರಾವಣ ಮಾಸದಲ್ಲಿ ಮನೆಯಲ್ಲಿ ಮಹಾಮನೆ ಕಾರ್ಯಕ್ರಮ ಅಂತಕ್ಕಂಥ ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ನಿಮಗೆ ಮತ್ತೆ ಮತ್ತೆ ನಾವು ಹೇಳೋದಿಷ್ಟೇ ತಾಯಂದಿರಿಗೆ, ಬದುಕು ನಿಮ್ಮ ಜೀವನ ಶರಣರು ಅತ್ಯಂತ ಸುಂದರವಾಗಿ ನಿಮಗೆ ಕೊಟ್ಟಿದ್ದಾರೆ. ಕಾಯಕ, ಇಷ್ಟಲಿಂಗ, ದಾಸೋಹ, ಇವು ಮೂರನ್ನ ಪಾಲಿಸ್ಬಿಟ್ರೆ ನೀವು ಬೇರೆ ಎಲ್ಲಿ ಹೋಗೋದ್ ಬೇಕಿಲ್ಲ, ಯಾವ ದೇವಸ್ಥಾನಕ್ಕೆ ಹೋಗೋದ್ ಬೇಕಿಲ್ಲ, ಯಾವ ಗುಡಿಗೆ ಹೋಗೋದ್ ಬೇಕಿಲ್ಲ, ಯಾವ ಪಾಪ ಇಲ್ಲ, ಯಾವ ಪುಣ್ಯನೂ ಇಲ್ಲ, ಎಲ್ಲವೂ ಇಲ್ಲೇ ಪ್ರಾಪ್ತಿ ಸಿಗ್ಲಿಕ್ಕೆ ಸಾಧ್ಯತೆ ಇದೆ. ನಿಜವಾಗಿರ್ತಕ್ಕಂಥ ಕಾಯಕ, ಸತ್ಯಶುದ್ಧ ಕಾಯಕ ಮಾಡಬೇಕು. ನಮಗೆ ನಮ್ಮ ಒಂದು ಮನಃಶಾಂತಿಗಾಗಿ ಇಷ್ಟಲಿಂಗವನ್ನ ಪೂಜೆ ಮಾಡಬೇಕು. ಮತ್ತೆ ಈ ರೀತಿ ಅದ್ರ ಜೊತೆಗೆ ಬಂದಿರತಕ್ಕಂಥ ಹಣವನ್ನು ಸ್ವಲ್ಪ ನಾವು ವಿನಿಯೋಗಿಸ್ಬೇಕು, ಸತ್ಪ್ರಾಪ್ತಕ್ಕಾಗಿ ವಿನಿಯೋಗಿಸ್ಬೇಕು ಅಷ್ಟೇ. ಅದೇ ದಾಸೋಹ. ಇಷ್ಟು ಮಾಡಿಬಿಟ್ರೆ ನೀವು ಯಾವುದನ್ನು ಕೂಡ ಮಾಡೋದು ಬೇಕಾಗಿಲ್ಲ ಅಂತಕ್ಕಂಥ ಶರಣರ ದೃಷ್ಟಿಕೋನದಲ್ಲಿ. ಇನ್ನು ನಾನು ಮಾತಾಡ್ಬೇಕಂದ್ರೆ ಇಲ್ಲಿ ಅನುಭವಗಳಿದಾರೆ, ಅವ್ರ ಮುಂದೆ ನಾನು ಏನೂ ಮಾತಾಡಿಲ್ಲ. ನಾನು ಪ್ರಾಸ್ತಾವಿಕವಾಗಿ ನುಡಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಇನ್ನೂ ಒಂದು ಎರಡು ಮಾತನ್ನು ಹೇಳಿ ನನ್ನ ಪ್ರಾಸ್ತಾವಿಕ ನುಡಿಗೆ ವಿರಾಮವನ್ನು ನೀಡ್ತಾ ಇದ್ದೀನಿ. ಬಟ್ಟ ಬಯಲೆಲ್ಲ ಗಟ್ಟಿಗೊಂಡಡೆ ಸ್ವರ್ಗ ಮರ್ತ್ಯ ಪಾತಾಳಕ್ಕೆ ಟಾವೆಲ್ಲಿಯದು. ಮೇಘ ಹನಿಗಳು ನಿರ್ಮಲ ಮುತ್ತ, ಮೇಘ ಹನಿ ನಿರ್ಮಲ ಮುತ್ತಾದಡೆ ಸಪ್ತ ಸಾಗರಗಳಿಗೆ ಉದಕವೆಲ್ಲಿಯದು. ಕಷ್ಟ ಜೀವಿ ಮನುಜರೆಲ್ಲ ನೆಟ್ಟನೆ ಶಿವಜ್ಞಾನಿಗಳಾದಡೆ ಮುಂದ ಭವದ ಬಳ್ಳಿ ಬೀಜ ಬೆಳೆಯಲಿಲ್ಲ ಇದು. ಇದು ಕಾರಣ ಕೂಡಲ ಚನ್ನ ಸಂಗಯ್ಯ, ಲಕ್ಷಕ್ಕೊಬ್ಬ ಭಕ್ತ ಕೋಟಿಗೊಬ್ಬ ಶರಣ. ಯಾಕೆ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಏನನ್ನು ಮಾಡಿಲ್ಲ. ನಾವೇನನ್ನ ನೀರು ಉತ್ಪಾದನೆ ಮಾಡಕ್ ಸಾಧ್ಯನಾ ನಮ್ಮಿಂದ? ಮಣ್ಣನ್ನು ಉತ್ಪಾದನೆ ಮಾಡಕ್ ಸಾಧ್ಯನಾ ನಮ್ಮಿಂದ? ಅದು ಆಗದಿಲ್ಲ ನಮ್ಮಿಂದ. ಅದನ್ನೇ ಶರಣರು ಹೇಳ್ತಾರೆ ಇಲ್ಲಿ, ಲಕ್ಷಕ್ಕೊಬ್ಬ ಭಕ್ತ ಕೋಟಿಗೊಬ್ಬ ಶರಣ ಅಂತ. ಕೋಟಿಗೊಬ್ಬ ಶರಣರು ಅಂತ ಬಸವಾದಿ ಶರಣರು 770 ಅಮರಗಣಗಳವರು ಕೋಟಿಗೊಬ್ಬ ಶರಣರಾಗಿ ಬದುಕಿದವರು. ತಮಗಾಗಿ ಬದುಕಲಿಲ್ಲ, ಬೇರೆಯವರಿಗಾಗಿ ಬದುಕಿದ್ರು. ತುಳಿತಕ್ಕೊಳಗಾಗಿರ್ತಕ್ಕಂಥ ಸಮಾಜವನ್ನ ಮೇಲೆತ್ತಿದ್ರು, ಸ್ತ್ರೀ ಸಮಾನತೆಯನ್ನೇ ತಂದ್ರು. ಮನುಷ್ಯ ಜಾತಿ ನಾವೆಲ್ಲರೂ ಒಂದೇ ಅಂತ ಸಾರಿದ್ರು ಅವರು, ಬೇರೆ ಏನು ಸಾರಿಲ್ಲ. ನಾವೆಲ್ಲರೂ ಒಂದೇ, ಗಂಡು ಬೇರೆಲ್ಲ ಹೆಣ್ಣು ಬೇರೆಲ್ಲ. ಗಡ್ಡ ಮೀಸೆ ಬಂದರೆ ಗಂಡೆಂಬರು, ಮಲೆಮಡಿ ಬಂದರೆ ಹೆಣ್ಣೆಂಬರು. ಒಳಗೆ ಸುಳಿಯುವ ಆತ್ಮ ಹೆಣ್ಣೂ ಅಲ್ಲ ಗಂಡೂ ಅಲ್ಲ. ಅಂದ್ಮೇಲೆ ನಾವು ಇಲ್ಲಿ ವ್ಯತ್ಯಾಸ ಮಾಡೋದು ಬೇಡ.
ನಾವೆಲ್ಲರೂ ಒಂದೇ ಅಂತಕ್ಕಂಥದ್ದೇ. ಅದಕ್ಕೆ ಹೇಳುದು, ಬಟ್ಟ ಬಯಲೆಲ್ಲ ಗಟ್ಟಿಗೊಂಡಡೆ ಸ್ವರ್ಗ ಮತ್ತೆ ಪಾತಾಳಕ್ಕೆ ಟಾವೆಲ್ಲಿದು. ನಾವು ಅನ್ಕೊಂಡಿರ್ತಕ್ಕಂಥ ಸ್ವರ್ಗ ಪಾತಾಳ ಎಲ್ಲೈತಿ? ಏನಾದರೂ ನಿಸರ್ಗ ಒಂದು ನಿಮಿಷ ಗಪ್ಚುಪ್ಪಾದ್ರೆ ನಾವೆಲ್ಲರೂ ಗಪ್ಚುಪ್ಪ ಆಗ್ಬಿಡ್ತೀವಿ. ಶರಣರು ಅದನ್ನ ಹೇಳಿರೋದನ್ನ. ಅಂದ್ರೆ ಆ ನಿಸರ್ಗ ಅಂತಕ್ಕಂಥ ದೇವರು, ಆ ದೇವರು ಕೊಟ್ಟಿದ್ದಕ್ಕಾಗಿ ನಾವಿಲ್ಲಿ ಈ ಕಾಯ ಬದುಕಲಿಕ್ಕೆ ಸಾಧ್ಯತೆ ಇದೆ. ಅದು ಏನಾದ್ರೂ ಒಂದು ನಿಮಿಷ ಗಪ್ಪಾದ್ರೆ, ಮೇಘ ನಿರ್ಮಲ ಹನಿಗಳೆಲ್ಲ ಮುತ್ತಾದ್ರೆ, ಬರ್ತಕ್ಕಂಥ ಮಳೆ ನೀರೆಲ್ಲ ಮುತ್ತುಗಳಾಗಿ ಬಂದ್ರೆ ಮುತ್ತು ತಿನ್ನಕ್ಕಾಗತ್ತ? ನೀರು ಕುಡಿಬೇಕು, ಭೂಮಿಗೆ ನೀರು ಬೇಕು, ರೈತನಿಗೆ ನೀರು ಬೇಕು. ಅಷ್ಟು ಭೂಮಿ, ಮಣ್ಣು, ನೀರು, ನಿಸರ್ಗ, ಆ ಸೌಂದರ್ಯನ ಕೊಟ್ಟಿರ್ತಕ್ಕಂಥನೇ ಸುಮ್ಮನೆ ಅಂದ್ಮೇಲೆ ಇಲ್ಲಿ ನಾವು ಏನು ತಂದಿಲ್ಲ, ಏನು ಕೊಡಕ್ಕಂತೂ ಹಾಗೇ ಇಲ್ಲ. ಅದನ್ನ ಇದ್ದದ್ದನ್ನ ಉಂಡು ಬಳಸ್ಕೊಂಡು ತಿಂದು ಇರಕ್ ಆಗೋಲ್ದಂತಂದ್ರೆ ಮತ್ ನಾವು ಏನ್ ಹೇಳ್ಬೇಕು? ಇದು ಶರಣರು ಅದನ್ನ ಹೇಳ್ಯಾರ, ಅಷ್ಟು ನಿಸರ್ಗ ನಮಗೆ ಏನೆಲ್ಲ ಕೊಟ್ಟಿದೆ, ಅದನ್ನ ನೀವು ಬಳಸಿಕೊಳ್ಬೇಕು, ಅದನ್ನ ಸ್ಮರಿಸಿಕೊಳ್ಬೇಕು, ಅದನ್ನ ನೆನಪಿಸಿಕೊಳ್ಬೇಕು, ಮುಂದಿನ ಪೀಳಿಗೆ ಅದನ್ನ ತಗೊಂಡು ಕೊಡಬೇಕು. ಇದು ಕೂಡ ಅಷ್ಟೇ, ಶರಣರ ಸಂದೇಶಗಳನ್ನ ಮುಂದಿನ ನಿಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಅದನ್ನ ತಗೊಂಡು ಹೋಗಿ ಸಲ್ಲಿಸಬೇಕು. ಕಾರಣ ಇಷ್ಟೇ, ಇಲ್ಲಿ ಇವರು ಜಾತಿ ರಹಿತವಾಗಿರ್ತಕ್ಕಂಥ ಸಮಾಜವನ್ನು ಕಟ್ಟಿದ್ದಾರೆ, ವರ್ಗ ರಹಿತವಾಗಿರ್ತಕ್ಕಂಥ ಸಮಾಜವನ್ನು ಕಟ್ಟಿದ್ದಾರೆ, ಬಡವ ಶ್ರೀಮಂತ ಅಂತಕ್ಕಂಥದ್ದು ಎಲ್ಲ ಮೀರಿ ಇವರು ಸಮಾಜವನ್ನು ಕಟ್ಟಿದ್ದಾರೆ. ಅದಕ್ಕಾಗಿ ನಾವು ಇವತ್ತಿಗೂ ಶರಣರನ್ನ ನಾವು ನೆನೆಸ್ತಾ ಇದ್ದೀವಿ, ಮುಂದೂ ಕೂಡ ನೆನೆಸಬೇಕು, ಎಂದೆಂದೂ ಕೂಡ ನಮಗೆ ಇವರು ಅನುಕರಣೀಯ, ಆದರಣೀಯ. ಅದಕ್ಕೆ ನಾವು ನೀವೆಲ್ಲರೂ ಇವರ ಶರಣರ ಮಾರ್ಗದರ್ಶನವನ್ನು ಹೋಗ್ಲಿಕ್ಕೆ ಸಾಗೋಣ ಅಂತಕ್ಕಂಥ ಮಾತನ್ನ ಹೇಳಿ ನನಗೆ ಪ್ರಾಸ್ತಾವಿಕ ನುಡಿಯನ್ನ ನುಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಈ ಬಾವಿತಾಳ್ ಕುಟುಂಬದವರಿಗೆ ತಮಗೆಲ್ಲರಿಗೆ ಮತ್ತೊಮ್ಮೆ ಶರಣಾರ್ಥಿಗಳನ್ನ ಸಲ್ಲಿಸಿ ನನ್ನ ಎರಡು ತೊದಲ ನುಡಿಯನ್ನ ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಶರಣು ಶರಣಾರ್ಥಿ.